ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಫಿರ್ಯಾದಿದಾರನಿಂದ ಹಣಕ್ಕೆ ಬೇಡಿಕೆ, ಎಎಸ್ಐ ಸಸ್ಪೆಂಡ್. ಕುಡಿದ ಅಮಾಲಿನಲ್ಲಿ ಕಿಡಿಗೇಡಿಗಳಿಂದ ನೀಲಿ ಬಾವುಟಕ್ಕೆ ಅವಮಾನ, 4 ಜನರ ಬಂಧನ. ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರವರ ಆಪ್ತ ಸಹಾಯಕನಾಗಿ ಕೆಲಸ ಮಾಡಿದ್ದ ತುಳಸಿರಾಮ್ಗೆ 5 ವರ್ಷ ಜೈಲು ಶಿಕ್ಷೆ. ಸುದ್ದಿಯ ವಿವರಗಳು. ಹೊಲದಲ್ಲೇ ಬೆಳೆದ ಕಬ್ಬಿನ ಬೆಳೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಕಬ್ಬು ಸುಟ್ಟಿರುತ್ತದೆ ಎಂದು ದೂರು ನೀಡಿದ ರೈತನ ಹತ್ತಿರ ಪಂಚನಾಮೆ ಸಂದರ್ಭದಲ್ಲಿ ರೈತರಿಂದ ಹಣಕ್ಕೆ ಬೇಡಿಕೆ ಇಟ್ಟ ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಆದ ಘಟನೆ ಬೀದರ್ ಜಿಲ್ಲೆಯಲ್ಲಿ ನಡೆದಿದೆ. ಜಿಲ್ಲೆಯ ಹುಲ್ಸೂರ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಬೇಲೂರು ಗ್ರಾಮದ ಫಿರ್ಯಾದಿಯೊಬ್ಬರು ತಮ್ಮ ಹೊಲದಲ್ಲಿ ಬೆಳೆದ ಕಬ್ಬಿನ ಬೆಳೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಕಬ್ಬು ಸುಟ್ಟಿರುತ್ತದೆ ಎಂದು ದೂರು ನೀಡಿದ್ದು, ಪಂಚನಾಮೆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿ ಎಎಸ್ಐ ಶಾವರಾಜ್ ರೈತನಿಂದ ಹಣಕ್ಕೆ ಬೇಡಿಕೆ ಇಟ್ಟು ಅನುಚಿತವಾಗಿ ವರ್ತನೆ ತೋರಿದ್ದು, ಪ್ರಾಥಮಿಕ ತನಿಖೆಯಿಂದ ಸಾಬೀತಾದ ಹಿನ್ನೆಲೆ ಪೊಲೀಸ್ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಕಟ್ಟಣ ಕೆಲಸ ಆಗ್ತದೆ ನಿಮ್ದು.
ಹಿಂಗೇನ್ರಿ? ನಾವು ಹೋಗೋರ್ರಿ, ನಾವು ಹೋಗ್ಲಿ.
ಹೌದು, ನಾ ಇದು ಒಂದು ಖರ್ಚು.
ಹಾಂ. ಸೋಡ್ರಿ ಸಾಬ್ರೆ, ಬೊಕ್ಕೋ ಲಾಸಾಗಾರ ಅವರು, ನಮ್ಮ ಬಾವ್ರ್ಯಾರ.
ಹಾಂ.
ಬೊಕ್ಕೋ ಲಾಸಾಗಾರ ರೀ ಸರ್ ಅವರು. ಮತ್ತು ಅದ್ರಾಗೆ ಪೂರಾ ಕಬ್ಬು ಸುಟ್ಟು ಹೋಗ್ಯದ ಸರ್,
ಎಲ್ಲ ಪರೇಶಾನಿ. 3 ವರ್ಷ
ಇಲ್ಲ, ಅದೆಲ್ಲ
ಪರೇಶಾನ್ದಾಗಾರ.
ಸುಟ್ಟಾಗ್ಲತ್ತದ.
ಕರೆಕ್ಟ್ ಅದ. ಈಗ ನಮ್ದು ಏನೋ ಕೂತ್ರಿಲ್ಲ, ಬಂದಿಂದಲ್ಲಿ ಬಂದಿನ ಗಾಡಿ ಖರ್ಚು ನಮ್ದು ಏನು.
ಏಟ್ ಕೊಡಂತ್ರಿ ಸರ್?
ನಾ ನಿಮ್ ಕುಸಿನ ಕೊಡ್ರಪ್ಪ, ನಾ ಆಶೀಶ್ ನಂಬ.
ಇಲ್ಲಿ ಈಗ ತಾವು ಎಸ್ ಐ ಸಾಬ್ರು ಇದ್ರಿ ನಮ್ಮ.
ನಾ ಆಶೀಶ್ ನಾ ಅಂಬಲ್ಲ.
ಇಲ್ಲ, ಅದೇ ಹೇಳತ್ತಿಲ್ಲ ಸರ್, ಈಗ ಅಷ್ಟೊಂದು ದೊಡ್ಡ ಶಕ್ತಿ ಭೀ ಉಳ್ದಿಲ್ಲ ನಂಬಲ್ಲಿ, ಪಾಪ ಅವರು ಪೂರಾ.
ಹಾಂ, ಏನು ತಿಳಿದು ಕೊಡ್ರಿ.
ಮನಿ ಹಿಡ್ದು ಎಲ್ಲ ಉಪ್ಪತ್ತು ಇದ್ರಾಗ ಇದು ಸುಟ್ಟಿ ಕಡೆಯಿಂದ ಎಲ್ಲ
ಇಲ್ಲ, ನಾನು 10,000 20,000 ಕೇಳ್ದಿಲ್ಲ ನಿಮ್ಗೆ.
ಲಾಸ್ ಆಗ್ಲತ್ತ ಭಾಳ ತಲೆಗಡೆಲ್ಲ. ಹಾಂ.
ನಿಮ್ಗೆ ಗೊತ್ತಿರ್ತದ.
ಅದ ಸರ್, ಅದಕ್ಕೆ ಎಲ್ಲ ನಮ್ಮವ್ರ್ಯಾರ ಅಂತೇಳಿ ನಾ ಇಟ್ಟು ಜೋರು ಹಚ್ಲತ್ತಿ ಸರ.
ಇಲ್ಲ, ಕರೆಕ್ಟ್ ಅದ.
ಹೋದ ಸಲ ಪಂಡಿತ್ ಸರ್ ಭೀ ಮಾಡಿಕೊಟ್ರು, ಇನ್ನೂ ಇದು ಮಾಡಿಲ್ಲ. ಅದಕ್ಕೆ ತಾವು ಭೀ ಜರ ನೋಡಿ ಸರ್, ಹಂಗೆ ಮಾಡಬೇಡ್ರಿ, ಗರೀಬರು
ಸರ್, ಎಲ್ಲ ಅವರೆಲ್ಲ ಬಂದಿರೋವಾಗ ಎಲ್ಲ ಯಾರು ಏನು ಇದು ಭಾಳ ತಕ್ಲೀಫ್ ಆಗ್ಲತ್ತಿತ್ತು.
ಹ್ಞೂ.
ಆ ಸುಟ್ಟಿ ಬಂದು ನೋಡಿ
ಗರೀಬರು ಇದ್ದೇವೆ ಸರ್ ನಾವು ಭೀ. 3 ವರ್ಷ ಆಯ್ತು ಕಂಟಿನ್ಯೂ ಸುಡ್ಲತ್ತ ಆ ಮನುಷ್ಯಂದು.
ನೋಡ್ರಿ ಈಗ ಎಂತ ಹೇಳ್ರಿ.
ನಾ ನನ್ನ ಗಾಡಿ ಖರ್ಚು ಏನದ ಅಷ್ಟು ಕೊಡ್ರಿ, ಮತ್ತೆ ಏನಿಲ್ಲ. ಅದು ಧೂಳ್ದಾಗ ತೊಳೆ ಹಚ್ಚಿನ ಈಗ ಅಲ್ಲಿ ಏನು ಮಾಡ್ತೀರಿ, ಪೂರ ಧೂಳು ಧೂಳು ಆಗಿಲ್ಲ.
ಎಷ್ಟು ಹಾಕಿದ್ರು
ನಿಮ್ಮಲ್ಲಿ ಎಷ್ಟೋ ಒಂದು 150 ಅಂದ್ರೆ ಅವೇನು ಇಲ್ಲ ಎಷ್ಟೋ ಇದ್ರು ಏಟು ಇಲ್ಲ.
ನಮ್ಮಲ್ಲಿ ಏನು ಫೋನ್ಪೇಲೆ ಒಂದು 200 ರೂಪಾಯಿ
ಫೋನ್ಪೇ ಮಾಡಂತ್ರಿ ಸರ್.
ಹೋಗ್ಬಿಡ್ರಿ.
ಇಲ್ಲ ಇಲ್ಲ, ಕೂಡ್ರಿ ಸರ್, ಕೂಡ್ರಿ, ಒಂದು ನಿಮಿಷ ಕೂಡ್ರಿ.
ಸರ್. ನೋಡ್ರಿ,
ಆಗಲ್ಲ, ನಾವೇನು ನಿಮ್ಗೆ ಇದು ಮಾಡತ್ತೀವಿ ಸರ್, ಬಡವ್ರು ಇದ್ದೀವೋ ಅದಕ್ಕೆ ಜರ ಅನ್ಸರ್ಸ್ಕೊಂಡು ಹೋಗ್ರಿ ಸರ್ ಅಂಬದು.
ನಮ್ಮದು ಎಲ್ಲ ಪ್ರಾಬ್ಲಮ್ ಭಾಳ ಅವ್ರಿ ಸರ್. ಮಕ್ಕಳು ಅಂದ್ರೆ ಮಕ್ಕಳು ತಕ್ಲೀಫ್. ಈಗ ಫೋನ್ಪೇದಾಗ ಹೇಳ್ರಿ ಎಷ್ಟು ಒಂದು ಥೋಡೆ ಆಗದೆ ಅಷ್ಟು ಹೇಳ್ರಿ. ನಂಬರ್ ಹೇಳ್ರಿ.
ಈಗ ಎಷ್ಟಾಯ್ತು ರೀ?
ಹಾಂ, ನೀವು ಹೇಳ್ರಿ, ನಂಬರ್ ಹೇಳ್ರಿ
ಹ್ಞೂ
ಸುಮ್ಮನೆ ದೋಸೆ ತಿನ್ಸಿ ಹಾಕ್ಬೇಡ ಅಂತ ಅದ.
ಸರ್. ಹಂಗೆಲ್ಲ ಇದು ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಾವು ಭೀ ಗರೀಬ್ ಮನುಷ್ಯನೇ ಇದ್ದೇವೆ
ಸರ್, ಮತ್ತೆ ನಾವು ನಿಮ್ಮ ಸಂಗಟ ಇರ್ತೇವೆ ರೀ ಸರ್.
ಇಲ್ಲ, ಹಾಕಿದ್ರೆ ಒಂದು 1000 ರೂಪಾಯಿ ಹಾಕ್ರಿ.
ನೋಡ್ರಿ. ಹಂಗೆ ಮಾಡ್ಬೇಡ್ರಿ. ಈಗ
ಸುಮ್ಮನೆ ಅದು ಏನು ರೀ?
ಸರ್, 1000 ಅಂದ್ರೆ ಹೆವಿ ಆಗ್ತದೆ ರೀ.
ನಂಬರ್ ಹೇಳ್ರಿ.
ಒಂದು ನಿಮಿಷ. 83
83
101
101
34
34
9955.
955.
ಹ್ಞೂ,
ನೋಡ್ರಿ, 1 2 3 4 5 6 7 8 9 10. ಹೆಸರೇ ಬದಿಲಿ ಬಿ
ಒಂದು ಆಧಾರ್ ಸರಿ, ಒಂದು ಆಧಾರ ಎಲ್ಲ ನೋಡ್ತೀನಿ ನಾನು. ಗಾಡಿ ತೊಗೊಳಕತ್ತೀನಿ. ಅದು ನಿಮ್ಮದು ಫೋನ್ ಪೇ ಇಲ್ಲ? ಇದೇ ನಂಬರಾ? ಇದು ಈ ನಂಬರ್ ನಿನಗೆ ಮಾಡಿದ್ದು 55 ಅದ. ಆಯ್ತು, ಕಟ್ ಮಾಡ್ರಿ. ನಂಬರ್ ಹೇಳೋದು. ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಹೇಳು. 888 096 8843. ಹಾಂ, ರಾಜಪ್ಪ.
ರಾಜ.
ಹಾಂ,
ನಮಗೆಲ್ಲ ಭಾಳ ಲಾಸ್ ಆಗೈತ್ರಿ ಸರ್.
ಇಲ್ಲ, ಕರೆಕ್ಟ್ ಅದ. ನಾವು ಅದಕ್ಕೆ ನಾವು ಅದ್ರ ಸಲಕ್ಕೆ ಬೇರೆ ಇದ್ರೆ ನಾವು ತೊಗೊಂಡೇ ಹೋಗ್ತೇವೆ. ಈಗ ನೀವು ಇದ್ದಿನ ಸಲಕ್ಕೆ ನಾವು ತೊಗೊಂಡಿಲ್ಲ.
ಸ್ವಲ್ಪ ಬಡವ್ರು ಇದ್ದ ಕಡೆಯಿಂದ ನಾವು ಭೀ ಲೆಕ್ಕ ಹಾಕೋದು ಸರ್. ರೈತರು ಅವರು ಏನು ಭೀ ಉಳಿಯಲ್ಲ ಅವ್ರಿಗೆ ಭೀ.
ಹೋದ್ರ ಸುಮ್ಮನೆ ಹಿಂಗೆ ಸರ್, ಹೊರಗೆ ಕೈ ಖರ್ಚಾಗಿ ಪೂರಾ ಭಾಳ ಲಾಸ್ ಆಗ್ಯದ ಸರ್.
ಎಷ್ಟು ಹಾಕಿದಿ?
ನೋಡ್ರಿ ಸರ್, ಸುಮ್ಮನೆ ಇದ್ದಂದ್ರೆ ಅರ್ಧ ಹಾಕಿದ್ 400 ರೂಪಾಯಿ ಹಾಕಿ ಸರ್.
ಈ ಸರ್ 500 ಸರ್.
ಚಾರ್ಜ್ ಆಗಿರ ಖಾಲಿ.
ಇಲ್ಲ ಸರ್, ಇಲ್ಲ ಸರ್, ಜರ ನೋಡ್ರಿ, ಮತ್ತು ನಾವು ಭೀ ನಿಮ್ಮ ಸಂಗಟ ಇರ್ತೇವೆ ಸರ್, ಹಾಗೇನಿಲ್ಲ.
ಜನರಿಗೆ.
ಬೀದರ್ ಜಿಲ್ಲೆಯ ಚಾಂಬೋಳ್ ಗ್ರಾಮದ ಕಂದಗೋಳ್ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿನ ಅಂಬೇಡ್ಕರ್ ಚೌಕ್ ಹತ್ತಿರ ಕುಡಿದ ಅಮಾಲಿನಲ್ಲಿ ಕಿಡಿಗೇಡಿಗಳು ನೀಲಿ ಬಾವುಟ ತೆಗೆದು ಸಮುದಾಯಗಳ ಮಧ್ಯೆ ದ್ವೇಷ ಮೂಡಿಸುವ ಕೃತ್ಯ ಎಸಗಿದ್ದಾರೆ. ದಲಿತ ಸಮುದಾಯಕ್ಕೆ ಅವಮಾನ ಮಾಡಲು ಕಿಡಿಗೇಡಿಗಳಿಂದ ಈ ಕೃತ್ಯ ನಡೆದಿದ್ದು, ಈ ವೇಳೆ ಮಧ್ಯ ಪ್ರವೇಶ ಮಾಡಿ ಕಿಡಿಗೇಡಿಗಳನ್ನು ಪೊಲೀಸರು ಎಳೆದುಕೊಂಡು ಹೋಗಿದ್ದಾರೆ. ಕಿಡಿಗೇಡಿಗಳ ವಿರುದ್ಧ ಜನವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕೃತ್ಯವೆಸಗಿದ 4 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜನವಾಡ ಠಾಣೆಯ ಪಿಎಸ್ಐ ಕದಂಬ ನ್ಯೂಸ್ಗೆ ತಿಳಿಸಿದ್ದಾರೆ.
ಏ ಹಾ ಹಂಗ ಯಾವನ್ ಮಗನವ? ಏ ಅವಪ್ಪ.
ಬೀದರ್ ಜಿಲ್ಲಾ ಸೆಷನ್ಸ್ ಹಾಗೂ ವಿಶೇಷ ನ್ಯಾಯಾಧೀಶರ ನ್ಯಾಯಾಲಯವು ಸರ್ಕಾರಿ ನೌಕರನಾಗಿದ್ದ ತುಳಸಿರಾಮ್ಗೆ 5 ವರ್ಷ ಜೈಲು ಶಿಕ್ಷೆ ಹಾಗೂ 50 ಲಕ್ಷ ದಂಡ ವಿಧಿಸಿದೆ. ತುಳಸಿರಾಮ್ ಅಣಪ್ಪ ನಂದೆಗಾಂವ್ ಶಿಕ್ಷೆಗೆ ಒಳಗಾದವರು. ಇವರು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರವರ ಆಪ್ತ ಕಾರ್ಯದರ್ಶಿಯಾಗಿ ಹಲವು ವರ್ಷ ಸೇವೆ ಸಲ್ಲಿಸಿದರು. ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಾಧೀಶ ವಿಜಯಕುಮಾರ್ ಎಂ ಆನಂದ್ ಶೆಟ್ಟಿ ಲಂಚ ನಿಷೇಧ ಕಾಯ್ದೆಯ ಅನ್ವಯ ಬುಧವಾರ ಜೈಲು ಶಿಕ್ಷೆ ಹಾಗೂ ದಂಡ ವಿಧಿಸಿದ್ದಾರೆ. ದಂಡ ಭರಿಸಲು ತಪ್ಪಿದ್ದಲ್ಲಿ ಹೆಚ್ಚುವರಿಯಾಗಿ 1 ವರ್ಷ ಶಿಕ್ಷೆ ವಿಧಿಸಿ ಆದೇಶ. ಬೀದರ್ನ ಶಿವನಗರದ ತುಳಸಿರಾಮ್ ನಂದಗಾಂವ್ 1983ರ ಫೆಬ್ರವರಿ 7ರಂದು ರೇಷ್ಮೆ ಇಲಾಖೆಯಲ್ಲಿ ರೇಷ್ಮೆ ಪ್ರದರ್ಶಕ ಹುದ್ದೆಗೆ ನೇಮಕಗೊಂಡಿದ್ದರು. ನಂತರ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಹಾಗೂ ನಿಯೋಜನೆ ಮೇಲೆ ಬೀದರ್ ದಕ್ಷಿಣ ಶಾಸಕರ ಆಪ್ತ ಸಹಾಯಕರಾಗಿ ಕರ್ತವ್ಯ ನಿರ್ವಹಿಸಿದರು. ಆದಾಯಕ್ಕಿಂತ ಅಧಿಕ ಆಸ್ತಿಗಳಿಗೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಕರ್ನಾಟಕ ಲೋಕಾಯುಕ್ತದ ಬೀದರ್ ಠಾಣೆಯ ಅಧಿಕಾರಿಗಳು 2008ರ ಡಿಸೆಂಬರ್ 30ರಂದು ತುಳಸಿರಾಮ್ ಅವರ ಬೀದರ್ನ ಶಿವನಗರದ ಮನೆ ಹಾಗೂ ಬೆಂಗಳೂರಿನ ಮಲ್ಲೇಶ್ವರಂ ಬಾಡಿಗೆ ಮನೆ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಿದರು. ತನಿಖೆ ಸಂದರ್ಭದಲ್ಲಿ ತುಳಸಿರಾಮ್ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಹೊಂದಿರುವುದು ಪತ್ತೆಯಾಗಿತ್ತು. ಲೋಕಾಯುಕ್ತದ ಬೀದರ್ ಠಾಣೆಯ ಅಧೀನ ಡಿವೈಎಸ್ಪಿ ಡಿಜೆ ರಾಯಕರ್ ಅವರು ಲಂಚ ನಿಷೇಧ ಕಾಯ್ದೆ ಅಡಿ ತುಳಸಿರಾಮ್ ವಿರುದ್ಧ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದರು. ಆದಾಯಕ್ಕಿಂತ 36.76 ಲಕ್ಷ ಶೇಕಡ 125.94 ಹೆಚ್ಚು ಆಸ್ತಿ ಹೊಂದಿರುವುದು ಸಾಬೀತಾದ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರು ತುಳಸಿರಾಮ್ಗೆ ಶಿಕ್ಷೆ ದಂಡ ವಿಧಿಸಿ ತೀರ್ಪು. ಲೋಕಾಯುಕ್ತದ ಪರವಾಗಿ ವಿಶೇಷ ಸರ್ಕಾರಿ ಅಭಿಯೋಜಕ ಕೇಶವರಾವ್ ಶ್ರೀಮಾಳೆ ವಾದ ಮಂಡಿಸಿದರು.
ಜಿಲ್ಲಾ ಮತ್ತು ಸತ್ರ ಹಾಗೂ ವಿಶೇಷ ನ್ಯಾಯಾಧೀಶರ ನ್ಯಾಯಾಲಯ ಬೀದರು ನಿನ್ನೆ ತುಳಸಿರಾಮ್ ಅಣೆಪ್ಪ ನಂದಗಾವಿ ಎಂಬುವರಿಗೆ 5 ವರ್ಷ ಜೈಲು ಶಿಕ್ಷೆ ಮತ್ತು 50,000 ರೂಪಾಯಿ ದಂಡ ವಿಧಿಸಿದ್ದು, ಇವರ ಮನೆ ಮೇಲೆ 2008ರಲ್ಲಿ ದಾಳಿಯಾಗಿತ್ತು. ಆ ಸಂದರ್ಭದಲ್ಲಿ ಅವರು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರ ಆಪ್ತ ಸಹಾಯಕರಾಗಿ ಕೆಲಸ ಮಾಡ್ತಿದ್ದರು. ಆ ಸಂದರ್ಭದಲ್ಲಿ ದಾಳಿ ಮಾಡಿ ಅವರ ಮನೆ, ಬೀದರ್ ನಗರದಲ್ಲಿರುವ ಮನೆ ಮತ್ತು ಬೆಂಗಳೂರು ನಗರದಲ್ಲಿರುವ ಮನೆಯ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡಿದಾಗ ಅವರು ಅಕ್ರಮವಾದ ಆಸ್ತಿಯನ್ನು ಹೊಂದಿರೋದು ಕಂಡು ದೋಷಾರೋಪಣೆ ಪತ್ರ ಸಲ್ಲಿಸಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2008ರಿಂದ ಇಲ್ಲಿವರೆಗೆ ಸುದೀರ್ಘ ವಿಚಾರಣೆಯ ನಂತರ ಶಿಕ್ಷೆಯನ್ನು ನೀಡಲಾಯಿತು. ಒಟ್ಟು ಆಸ್ತಿ ಇವರು ಬಲ್ಲ ಮೂಲಗಳಿಗಿಂತ ಹೆಚ್ಚಿನ ಆಸ್ತಿ ಅಂದರೆ 36,76,487 ರೂಪಾಯಿಗಳು ಇವರು ಬಲ್ಲ ಮೂಲಗಳಿಗಿಂತ ಹೆಚ್ಚಿನ ಆಸ್ತಿ, ಅಕ್ರಮ ಆಸ್ತಿಯನ್ನು ಹೊಂದಿರುವುದು. ಇದು ಶೇಕಡ 125.94 ಆಗಿರುತ್ತದೆ. ಶೇಕಡ 125.94 ಆಗಿರುತ್ತದೆ. ಹೀಗೆ ಅಕ್ರಮ ಆಸ್ತಿಯನ್ನು ಹೊಂದಿರುವುದು ಸಾಬೀತಾಗಿರುವುದರಿಂದ ನಿನ್ನೆ ನ್ಯಾಯಾಲಯವು ಇವರ ವಿರುದ್ಧ ದೋಷಗಳನ್ನು ಸಾಬೀತಾದ್ದರಿಂದ 5 ವರ್ಷ ಶಿಕ್ಷೆ ಮತ್ತು 50 ಲಕ್ಷ ರೂಪಾಯಿಗಳು ದಂಡ ವಿಧಿಸಿದ್ದು, 50 ಲಕ್ಷ ರೂಪಾಯಿ ದಂಡವನ್ನು ನೀಡಲು ತಪ್ಪಿದಲ್ಲಿ 1 ವರ್ಷದ ಹೆಚ್ಚಿನ ಸಜೆಯನ್ನು ನೀಡಿರುತ್ತದೆ. ಈ ಪ್ರಕರಣದಲ್ಲಿ ನಾನು ಕೇಶವರಾವ್ ಶ್ರೀಮಾಳೆ, ವಿಶೇಷ ಸಾರ್ವಜನಿಕ ಅಭಿಯೋಜಕರು, ಕರ್ನಾಟಕ ಲೋಕಾಯುಕ್ತ ಪರವಾಗಿ ವಾದವನ್ನು ಮಂಡಿಸಿರುತ್ತೇನೆ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಆಮ್ ಆದ್ಮಿ ಪಕ್ಷದ ಪ್ರಕಾಶ್ ಪೂಜಾರಿ ಉಪಾಧ್ಯಕ್ಷ ನೇತೃತ್ವದಲ್ಲಿ ಯುವ ಘಟಕದ ಅಧ್ಯಕ್ಷರಾಗಿ ಅರ್ಜುನ್ ಪೂಜಾರಿ, ಉಪಾಧ್ಯಕ್ಷರಾಗಿ ಸೂರ್ಯಕಾಂತ್ ಸುಲ್ತಾನ್ಪುರ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಕಾಶ್ ಪೂಜಾರಿ ಮಾತನಾಡಿ, ಅರ್ಜುನ್ ಪೂಜಾರಿ ಮತ್ತು ಸೂರ್ಯಕಾಂತ್ ಸುಲ್ತಾನ್ಪುರ ಪಕ್ಷಕ್ಕೆ ಸೇರ್ಪಡೆಯಿಂದ ಪಕ್ಷಕ್ಕೆ ಚಿಂಚೋಳಿ ತಾಲೂಕಿನಲ್ಲಿ ಆನೆ ಬಲ ಬಂದಂತಾಗಿದೆ ಎಂದು ಹೇಳಿದರು. ಸಿದ್ದು ಪಾಟೀಲ್ ಮತ್ತು ಸೂರ್ಯಕಾಂತ್ ಗುತ್ತೇದಾರ್ ಅನೇಕ ಪಕ್ಷದ ಕಾರ್ಯಕರ್ತರು ಈ ವೇಳೆ ಹಾಜರಿದ್ದರು.
ನಮಸ್ಕಾರ. ಚಿಂಚೋಳಿ ತಾಲೂಕಾ ಆಮ್ ಆದ್ಮಿ ಪಾರ್ಟಿಗೆ ಇವತ್ತಿನ ದಿವಸ ಒಂದು ಹುಮ್ಮಸ್ಸು ಬಂದಿರತಕ್ಕಂಥದ್ದು. ಯಾಕಂದರೆ ಇಂದಿನ ದಿವಸ ನಮ್ಮ ಒಂದು ಆಮ್ ಆದ್ಮಿ ಪಕ್ಷಕ್ಕೆ ಗ್ರ್ಯಾಂಡ್ ಎಂಟ್ರಿಯಾಗಿ ಯುವಕರ ಒಂದು ಸರಳಜೀವಿ ಸ್ನೇಹಜೀವಿಯಾಗಿರ್ತಕ್ಕಂಥ ಅರ್ಜುನ್ ಪೂಜಾರಿ ಅವರು ಇಂದು ಆಮ್ ಆದ್ಮಿ ಪಕ್ಷಕ್ಕೆ ಸೇರ್ಪಡೆ ಆಗಿರುವುದರಿಂದ ಅವರನ್ನು ನಾವು ಈ ಸಂದರ್ಭದಲ್ಲಿ ಭಾಳ ಆತ್ಮೀಯವಾಗಿ ಸ್ವೀಕಾರ ಮಾಡ್ತೀವಿ. ಅದೇ ರೀತಿಯಾಗಿ ಕಾಳಗಿ ತಾಲೂಕಿನ ನೂತನ ಯುವ ಘಟಕದ ಅಧ್ಯಕ್ಷರಾಗಿ ಶ್ರೀಯುತ ಸೂರ್ಯಕಾಂತ್ ಪೂಜಾರಿ ಮಲಗಣ ಇವರನ್ನು ಕೂಡ ನಾವು ಆಮ್ ಆದ್ಮಿ ಪಕ್ಷಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಇವರ ಇಬ್ಬರಿಗೆ ಒಂದು ನಮ್ಮ ಆಮ್ ಆದ್ಮಿ ಪಕ್ಷದ ಕರ್ತವ್ಯ ನಿಷ್ಠೆ, ಅವರ ಒಂದು ಮುಖ್ಯ ಏನು ಉದ್ದೇಶಗಳದಾವ ಆಮ್ ಆದ್ಮಿ ಪಕ್ಷದ್ದು, ಅದಕ್ಕೆ ಸಹಭಾಗಿತ್ವವಾಗಿ ನಡಿಬೇಕು, ಕರ್ತವ್ಯ ಲೋಪ ದೋಷ ಮಾಡಬಾರ್ದು ಅಂತೇಳಿ ಈ ಮೂಲಕ ಮುಂದೆ ನಮ್ಮ ಆಮ್ ಆದ್ಮಿ ಪಕ್ಷ ಕಾಳಗಿ ತಾಲೂಕು ಮತ್ತು ಚಿಂಚೋಳಿ ತಾಲೂಕಿನಲ್ಲಿ ಯುವಕರ ಕಣ್ಮಣಿಯಾಗಿ ಬೆಳೆಯತಕ್ಕಂಥ ಆಶಯವನ್ನು ಹೊಂದಿದೆ ಅಂತ ಹೇಳ್ತಾ ಈ ಮೂಲಕ ಇವರಿಬ್ಬರನ್ನು ಹಾರೈಸುತ್ತೇವೆ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ವತಿಯಿಂದ ಹೋರಾಟ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಶರಣಪ್ಪ ಮಾಂಶೆಟ್ಟಿ ಮಾತನಾಡಿ, ಚಿಂಚೋಳಿಯ ನೋಂದಣಿ ಅಧಿಕಾರಿಗಳಿಂದ ತಾಲೂಕಿನ ರೈತರಿಗೆ, ಅದರಲ್ಲಿ ಮಿರಿಯಾಣ ಗ್ರಾಮದಲ್ಲಿ ಪ್ರಭಾವಿ ವ್ಯಕ್ತಿಗಳಿಂದ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಕೂಡಲೇ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಸರ್ಕಾರಕ್ಕೆ ಮನವಿ ಪತ್ರ ಕೊಡಲಾಯಿತು. ಈ ಸಂದರ್ಭದಲ್ಲಿ ಹನುಮಂತ್ ಪೂಜಾರಿ, ಚಂದನ್ ಕೇರ, ರೈತ ಮುಖಂಡರಾದ ಜಾಫಾರ್ ಮಿರಿಯಾಣ, ಅನೇಕ ರೈತ ಮುಖಂಡರು ಭಾಗಿಯಾಗಿದ್ದರು.
ನಾಲ್ಕು ಸಮಿಷರಿಗೆ ಧಿಕ್ಕಾರ. ಬಡವರ ಜೀವದಿಂದ ಕುಂತಿದ್ದಾರೆ ನಾಲ್ಕು ಸಮಿಷರಿಗೆ ಧಿಕ್ಕಾರ. ಪದ್ಮ ಸಮಿಷರಿಗೆ ಧಿಕ್ಕಾರ. ರೈತ ಜಿಂದಾಬಾದ್. ಕಮಿಷನ್ ಗುಂಡಾ ನಾಲ್ಕು ಲುಚ್ಚ ಸಮಿಷರಿಗೆ ಧಿಕ್ಕಾರ.
ನಡೆಸಬೇಕು, ತನಿಖೆ ನಡೆಸಿ ಇವನು ಜಮೀನ್ ಎಷ್ಟು ಎಷ್ಟು ಎಕರೆ ಜಮೀನು ಒಟ್ಟು ಇವ ಯಾರಿಗೆ ಮೊಟ್ಟೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾನೆ ಚೆನ್ನಪ್ಪ, ಇನ್ನು ಉಳಿದಿರ್ತಕ್ಕಂಥ ರಿಜಿಸ್ಟ್ರೇಷನ್ ಯಾವ ಆಧಾರದಲ್ಲಿ, ಇವನು ಫಿಂಗರ್ ಪ್ರಿಂಟ್ ಇಲ್ದೇನೆ, ಇವನು ಫೇಸ್ ಫೋಟೋ ಬರ್ಲಾರ್ದೇನೆ, ಸ್ಕ್ಯಾನ್ ಆಗ್ಲಾರ್ದೇನೆ ಯಾವ ಆಧಾರದಲ್ಲಿ ರಿಜಿಸ್ಟ್ರೇಷನ್ ಆಯ್ತು ಅನ್ನುವಂಥ ದೃಷ್ಟಿಕೋನದಲ್ಲಿ ಮತ್ತೆ ಅವನಿಗೆ ಅದು ನ್ಯಾಯ ಸಿಗ್ಬೇಕು ಅಂತಕ್ಕಂಥ ಮಾತನ್ನು ನಿಮ್ಮ ಹತ್ರ ನಾವು ಒತ್ತಾಯ ಮಾಡಕ್ಕೆ ಬಂದಿದ್ದೀವಿ. ಅದು ನಿಮ್ಮ ಹಂತದಲ್ಲಿ ಆಗಿದ್ರೆ ಒಳ್ಳೇದು. ಒಂದು ವೇಳೆ ನಿಮ್ಮ ಹಂತದಲ್ಲಿ ಆಗ್ಲಾರಂತ ಪರಿಸ್ಥಿತಿ ಬಂದ್ರೆ ನಾವ್ ಹೇಳಕ್ಕೆ ಬಯಸ್ತೀವಿ, 25ನೇ ತಾರೀಕು ಸಿದ್ದರಾಮಯ್ಯನವರು ಕೂಡ ಬರ್ತಾ ಇದಾರೆ. ಕೃಷ್ಣ ಬೈರೇಗೌಡ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ಮೊನ್ನೆ ಯಾವುದೋ ಒಂದು ತಹಸೀಲ್ ಆಫೀಸ್ಗೆ ಹೋಗಿ ಅದನ್ನು ದೊಡ್ಡ ಗಲಾಟೆ ಮಾಡಿ ಅವರೇ ರೈತರ ಎದುರುಗಡೆ ನಿಂತು ಮಾತಾಡಿದರೆ ಈ ರೀತಿ ಸಬ್ ರಿಜಿಸ್ಟರ್ ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ಅದನ್ನು ಸ್ವತಃ ಅವರೇ ರೈಸ್ ಮಾಡಿದ್ದು ಇವತ್ತು ಅದನ್ನ ಪ್ರೂವ್ ಆಗಿರ್ತಕ್ಕಂಥದ್ದು ಚೆನ್ನಪ್ಪನ ವಿಷಯನ ಬೆಳಕಿಗೆ ಬಂದಿದೆ. ಆ ಕಾರಣಕ್ಕಾಗಿ ಇದನ್ನ ತಕ್ಷಣನೇ ತನಿಖೆ ನಡೆಸಿ ತಪ್ಪು ಮಾಡಿರ್ತಕ್ಕಂಥ ಸಬ್ ರಿಜಿಸ್ಟರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ತನಿಖೆ ಮಾಡಿ ಅದರೊಳಗಡೆ ಶಾಮೀಲಾಗಿರ್ತಕ್ಕಂಥ ಕೆಳಮಟ್ಟದ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರಿಗೆ ಮತ್ತೆ ಸಬ್ ರಿಜಿಸ್ಟರ್ ಸೇವೆಯನ್ನು ವಜಾ ಮಾಡಬೇಕು ಅಂತಕ್ಕಂಥ ಮಾತನ್ನ ಮಾಡಿ ಇವರಿಗೆ ನ್ಯಾಯ ದೊರಕಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ನಿಮ್ಮ ಹತ್ರ ಒತ್ತಾಯ ಮಾಡಕ್ಕೆ ಮನವಿ ಪತ್ರ ನಿಮಗೆ ಸಲ್ಲಿಸ್ತೀವಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.